Hi all, welcome back to my channel. ತುಂಬ ಜನಕ್ಕೆ ಓಪನ್ ಪೋರ್ಸ್ ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೋಮ್ ಮೇಡ್ ಸನ್ಸ್ಕ್ರೀನ್ ಪ್ಲಸ್ ಮಾಯ್ಶ್ಚರೈಸರ್ನ ಇವತ್ತು ನಿಮಗೆ ಇಂಟ್ರಡ್ಯೂಸ್ ಮಾಡ್ತೀನಿ. ಇದರಿಂದ ನಿಮಗೆ ಗ್ಲಾಸಿ ಸ್ಕಿನ್ ಬರುತ್ತೆ. ಸೊ ಫಸ್ಟಾಗಿ ನಿನ್ನೆ ನಾನು ಕ್ಯಾರೆಟ್ ಆಯಿಲ್ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ತೋರಿಸಿದ್ದೆ. ಅದೇ ವಿಡಿಯೋನ ಇಲ್ಲಿ ನಾನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಸ್ವಲ್ಪ ಕೊಕೊನೆಟ್ ಆಯಿಲ್ ತೊಗೊಂಡು ಕ್ಯಾರೆಟ್ ಆ್ಯಂಡ್ ಬೀಟ್ರೂಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಪ್ಯೂರಾಗಿ ಕ್ಯಾರೆಟ್ ಆಯಿಲ್ ಮಾತ್ರ ಬೇಕು ಅಂತಂದರೆ ಓನ್ಲಿ ಕ್ಯಾರೆಟ್ ಮಾತ್ರ ಆ್ಯಡ್ ಮಾಡಿ ಕೂಡ ನೀವು ಪ್ರಿಪೇರ್ ಮಾಡ್ಕೋಬೋದು. ಇಲ್ಲಿ ಲೆಮನ್ ಪೀಲ್ ಆ್ಯಡ್ ಮಾಡೋದ್ರಿಂದ ನಮ್ಗೆ ವಿಟಮಿನ್ ಸಿ ಸಖತ್ತಾಗಿ ಸಿಗುತ್ತೆ ಸ್ಕಿನ್ಗೆ. ಆರೆಂಜ್ಗಿಂತಲೂ ವಿಟಮಿನ್ ಸಿ ಲೆಮನಲ್ಲಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಲೆಮನ್ ಪೀಲನ್ನು ಯೂಸ್ ಮಾಡಿದ್ದೀನಿ. ಸೊ ಈ ಥರ carrot and beetroot oil prepare ಆದಮೇಲೆ ನಾವು ಇದನ್ನು ಡ್ರೈನ್ ಮಾಡ್ಕೊಳ್ಳೋಣ. ಸೊ ಈ ಥರ ಡ್ರೈನ್ ಮಾಡ್ಕೊಂಡಾದಮೇಲೆ ಕ್ಯಾರೆಟ್ ಆಯಿಲ್ ಅಂತೂ ರೆಡಿಯಾಗಿದೆ. ಸೊ ಈ ಕ್ಯಾರೆಟ್ ಆಯಿಲು ನಾನು ರೆಡಿ ಮಾಡಿ ಆಲ್ಮೋಸ್ಟ್ ಟೂ ಡೇಸ್ ಆಗಿದೆ. ಸೊ ಈಗ ನಾವು home made sunscreen plus moisturiser ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟಾಗಿ ಅಲೋವೆರಾ ಜೆಲ್ ತೊಗೊಳ್ಳೋಣ. ಇದು ಮನೆಯಲ್ಲೇ ಸಿಗುತ್ತೆ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಮಾರ್ಕೆಟಲ್ಲಿ ಸಿಗೋ ಅಲೋವೆರಾ ಜೆಲ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ನಾನು ವಿಟಮಿನ್ ಇ ಟ್ಯಾಬ್ಲೆಟ್ ಒಂದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಕ್ಯಾರೆಟ್ ಆಯಿಲ್ ಎರಡು ಸ್ಪೂನನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೋಬೋದು. ಸೊ ನನಗೆ ಸ್ಪೂನಿಂದ ತುಂಬಾ ಕಷ್ಟ ಆಯಿತು ಮಿಕ್ಸ್ ಮಾಡೋಕ್ಕೆ. ಸೊ ಬೇಗ ಆಗಲ್ಲ ಅಲ್ವಾ, ತುಂಬ ಲೇಟ್ ಆಗಿಬಿಡುತ್ತೆ ಸ್ಪೂನಿಂದ ಅಂಥೇಳಿ ಈ ಥರ ಬ್ಲೆಂಡರಿಂದ ನಾನು ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬ್ಲೆಂಡ್ ಮಾಡಿದೆ. ನಂತರ ನಾನು ನಿಮಗೆ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಶೈನಿಯಾಗಿ ಆ್ಯಂಡ್ ಗ್ಲಾಸಿಯಾಗಿ ಆಗಿದೆ ಅಂತ. ಸೊ ಇದನ್ನು ನಾವು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಲೈಕ್ ನೈಟ್ ಮಲಗೋ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು, ಇಲ್ಲ ಅಂತಂದರೆ ಮಾರ್ನಿಂಗು ಕೂಡ ಇದನ್ನು ನಾವು ಅಪ್ಲೈ ಮಾಡ್ಬೋದು. ಇದು ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡಲೇಬೇಕು ಅಂತ ಏನೂ ಇಲ್ಲ. ಸೊ ಆಲ್ಮೋಸ್ಟ್ ಒನ್ ಅವರ್ ಆದಮೇಲೂ ಕೂಡ ನೀವು ಫೇಸ್ ವಾಶ್ ಮಾಡಿದ್ರೆ ನಡೆಯುತ್ತೆ. ಸೊ ಇದರಿಂದ ನಮಗೆ ಗ್ಲಾಸಿ ಆ್ಯಂಡ್ ಶೈನಿ ಲುಕ್ ಬರುತ್ತೆ. ಈ ವಿಂಟರಲ್ಲಿ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು ಆ್ಯಂಡ್ ತುಂಬಾ ಈಸಿ. ತುಂಬ ಜನಕ್ಕೆ ಮನೆಯಲ್ಲೇ ರೆಮಿಡೀಸ್ ಇರುತ್ತೆ, ಆದರೆ ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಅದನ್ನು ತೋರ್ಸೋಕ್ಕೆ ನನ್ನ ವೀಡಿಯೋಗಳಲ್ಲಿ ಪ್ರಯತ್ನ ಮಾಡ್ತಿರ್ತೀನಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.